ಬರಗಾಲದಿಂದ ಕಂಗೆಟ್ಟಿದ್ದ ರೈತರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಸಹಕಾರ ಸಂಘಗಳ ಸಾಲದ ಅಸಲು ಪಾವತಿಸೋ ರೈತರಿಗೆ ಬಂಪರ್ ಇದು. ಅಸಲು ಹಣ ಪಾವತಿಸಿದ್ರೆ ಬಡ್ಡಿ ಹೊರೆಯಿಂದ ರೈತರಿಗೆ ರಿಲೀಫ್ ಸಿಗುತ್ತೆ. ಅಸಲು ಹಣವನ್ನ ಪಾವತಿ ಮಾಡಿದ್ರೆ ರೈತ ಬಡ್ಡಿಯಿಂದ ರೈತರಿಗೆ ಮುಕ್ತಿ ಸಿಗುತ್ತೆ. ರೈತರು ಅಸಲಿ ಪಾವತಿಸಿದ್ರೆ, ಅಸಲೇನಿದೆ ಅದನ್ನ ಪಾವತಿ ಮಾಡಿದ್ರೆ ಬಡ್ಡಿ ಮನ್ನಾ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಫೆಬ್ರವರಿ 29ರ ಒಳಗೆ ಅಸಲು ಪಾವತಿ ಮಾಡಬೇಕು, ಆಗ ಬಡ್ಡಿ ಮನ್ನಾ ಆಗತ್ತೆ. ಅದಕ್ಕೂ ಕೂಡ ಒಂದು ಸಮಯವನ್ನ ನೀಡಿದೆ ಸರ್ಕಾರ. ಫೆಬ್ರವರಿ 29 ಈ ತಿಂಗಳು ಮುಗಿಯೋದ್ರ ಒಳಗಾಗಿ ಅಸಲನ್ನ ಪಾವತಿ ಮಾಡಿದ್ರೆ ಬಡ್ಡಿ ಮನ್ನಾ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ರಾಜ್ಯ ಸಚಿವ ಸಂಪುಟದ ಸಭೆಯಲ್ಲಿ ತೆಗೆದುಕೊಂಡಂತ ಮಹತ್ವದ ತೀರ್ಮಾನ.
ರಾಜ್ಯದ ಸಹಕಾರ ಸಂಘಗಳ ಮೂಲಕ ರೈತರು ಸಾಲ ಪಡೆದು ದಿನಾಂಕ 31/12/2023ಕ್ಕೆ ಸುಸ್ತಿಯಾಗಿರ್ತಕ್ಕಂಥ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಸಾಲಗಳ ಅಸಲು ಪಾವತಿಸಿದಲ್ಲಿ ಅದರ ಮೇಲೆ ಬಡ್ಡಿಯನ್ನು ಮನ್ನಾ ಮಾಡುವ ಸಂಬಂಧ ಹೊರಡಿಸಿರ್ತಕ್ಕಂಥ 20/1/2024ರ ಸರ್ಕಾರಿ ಆದೇಶಕ್ಕೆ, ಅಂದರೆ we had earlier taken decision and order was issued, ಅದರ ಘಟನೋತ್ತರ ಅನುಮೋದನೆಯನ್ನು ಇವತ್ತು ನೀಡಿದ್ದೇವೆ. ರಾಜ್ಯದ ಸಹಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.